Hi hello friends, welcome to back my YouTube channel. Friends ಬನ್ನಿ, ಇವತ್ತು ನಾನು ಪ್ಲಾಜಾ ಪ್ಯಾಂಟನ್ನು ಹೇಗೆ ಕಟ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲಾಜಾ ಪ್ಯಾಂಟ್ ಇದು ಕೇಳಿದರು ವಿನುತಾ ಅಂತ, ನನಗೆ ಪ್ಲಾಜಾ ಪ್ಯಾಂಟ್ ಕಟ್ ಮಾಡಿ, ನನ್ನ ಮಗಳ ಪ್ಯಾಂಟ್ನ ನಾನು ಕಟ್ ಮಾಡಿ ಹೊಲಿದಿದ್ದೆ. ಆ ಪ್ಯಾಂಟ್ನ ನೋಡ್ಕೊಂಡ್ಬಿಟ್ಟು ಅವರು ನನಗೂ ಪ್ಯಾಂಟ್ ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡಿ ಅಕ್ಕ ಅಂತ ಕೇಳಿದರು. ಸ್ಯಾರಿಯಲ್ಲಿ ಒಂದು ಪ್ಲಾಜಾ ಪ್ಯಾಂಟ್ನ ತೋರಿಸ್ತಾ ಇದ್ದೀನಿ ವಿನುತಾ ಅವ್ರಿಗೋಸ್ಕರ. ನೋಡಿ ಹೇಗೆ ಕಟ್ ಮಾಡ್ತೀನಿ ಅಂತ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಾನು ಹೊಲಿದಿರೋದು, ಇವೆಲ್ಲ ಪಟೇಲ ಪ್ಯಾಂಟು ಮತ್ತು ನಾರ್ಮಲ್ ಪ್ಯಾಂಟ್ ಹೊಲಿದಿರೋದು. ಇದಕ್ಕೆಲ್ಲ ಎರಡೂವರೆ ಮೀಟ್ರ್ ಬಟ್ಟೆ ಬೇಕಾಗುತ್ತೆ. ಎರಡು ಮೀಟ್ರು ನಾರ್ಮಲಾಗಿ ಬೇಕಂದರೆ ಎರಡು ಮೀಟ್ರು, ಇಲ್ಲ ನನಗೆ ಇನ್ನೂ ಸ್ವಲ್ಪ ಪ್ರಿಲ್ ಜಾಸ್ತಿ ಹಾಕಿ ಮತ್ತು ನನಗೆ ಸ್ವಲ್ಪ ಅಗಲ ಬೇಕು, ಚೆನ್ನಾಗಿ ಕಂಫರ್ಟಬಲ್ ಆಗಿ ಸ್ವಲ್ಪ ದಪ್ಪ ಇದ್ದೀವಿ ನಾವು ಬೇಕು ಅಂತ ಅಂದರೆ ಈ ಥರ ಜಾಸ್ತಿ ನೆರಿಗೆ ಹಾಕಿ ಪಟೇಲ ಪ್ಯಾಂಟ್ ಬೇಕು ಅಂತ ಅಂದರೆ ಒಂದು ಎರಡೂವರೆ ಮೀಟ್ರ್ ಆದರೂ ಬೇಕು, ಚೆನ್ನಾಗಿ ಹೊಲಿಬೇಕಂತ ಅಂದರೆ. ಈಗ ಇದನ್ನು ನಾನು ಹೊಲಿದಿರೋದು ಎರಡು ಮೀಟರಲ್ಲಿ. ಇದು ನಾರ್ಮಲ್ ಪ್ಯಾಂಟ್ ಡೈಲಿ ಯೂಸಿಗೆ ಅಂತ ಹೊಲಿದಿರೋದು. ನಾನು ಇದನ್ನು ಅಳತೆ ತೊಗೊಳ್ಳಲ್ಲ, ಇದು ಪ್ಲಾಜಾ ಪ್ಯಾಂಟ್ ತೊಗೊಂಡಿದ್ದೆ ಒಂದು. ಈ ಪ್ಲಾಜಾ ಪ್ಯಾಂಟ್ನ ಅಳತೆ ತೊಗೊಂಡು ನಾನು ಹೊಲಿತೀನಿ ನೋಡಿ. ಇದು ನನಗೆ ಬೇಕಾಗಿಲ್ಲ, ಈ ಪ್ಯಾಂಟ್ ಅಷ್ಟೊಂದು ಕ್ವಾಲಿಟಿ ಇಲ್ಲ, ಮತ್ತು ಹಾಕ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಕಾಟನ್ ಇದೆ, ಸೊ ಟೈಟ್ ಅನಿಸುತ್ತೆ. ಅದರಿಂದ ಇದನ್ನು ನಾನು ಇದು ಎಲೆಸ್ಟ್ರಿಕ್ನ ರಿಮೂವ್ ಮಾಡ್ಕೊತೀನಿ, ಇದಕ್ಕೆ ಯೂಸ್ ಮಾಡ್ತೀನಿ. ಇದನ್ನು ಇದನ್ನು ತೆಗೆದ್ಬಿಟ್ಟು ಇದಕ್ಕೆ ಅಳತೆ ಅಂತ ತೊಗೊತೀನಿ, ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಬಿಡ್ತೀನಿ. ನಿಮ್ಮ ಹತ್ರ ಯಾವುದಾದ್ರೂ ಒಂದು ಚೆನ್ನಾಗಾಗೋ ಪ್ಯಾಂಟ್, ನಿಮಗೆ ಯಾವುದಾದ್ರೂ ಚೆನ್ನಾಗಾಗುತ್ತೆ ಮನೆಯಲ್ಲಿ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಅನಿಸುತ್ತೆ ಅನ್ನೋ ಪ್ಯಾಂಟ್ ಯಾವುದಾದ್ರೂ ಇದ್ದರೆ ಅದನ್ನು ಅಳತೆಗಂತ ಇಟ್ಕೊಳ್ಳಿ. ಅಳತೆಗೆ ಇಟ್ಕೊಂಡು ನೀವು ನಾವು ಹೊಲಿಯುವಂಥ ಬಟ್ಟೆಗೆ ಅಳತೆ ಮಾಡಿಕೊಂಡು ಹೊಲಿಬೋದು ನೋಡಿ. ಈಗ ನಾನು ಇದನ್ನು ಅಳತೆಗಂತ ತಗೊತೀನಿ ಬನ್ನಿ. ಈ ಥರ ನೋಡಿ, ಈಗ ನಾನು ಎರಡು ಮೀಟ್ರ್ ಬಟ್ಟೆನ ತಗೊಂಡಿದ್ದೀನಿ, ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಂತರ ಮತ್ತೆ ಎರಡು ಫೋಲ್ಡ್ನ ಮಾಡ್ಕೊತೀನಿ ನೋಡಿ. ಈ ಥರ ಮಾಡ್ಕೊಂಡು ಇಟ್ಕೋಬೇಕು ಬಟ್ಟೆನ. ಈ ಥರ ಮಾಡ್ಕೊಂಡು ಇಟ್ಕೊಂಡ ನಂತರ ನನಗೆ ನೆಗಡಿಯಾಗಿದೆ ಫ್ರೆಂಡ್ಸ್, ನೆಗಡಿ ಆಗಿರೋದ್ರಿಂದ ಮಾತಾಡೋಕ್ಕಾಗ್ತಿಲ್ಲ, ಹೇಗೇಗೋ ಮಾತಾಡ್ತಾ ಇದ್ದೀನಿ, ಅಷ್ಟೊಂದು ಕ್ಲಿಯರಾಗಿ ಬರ್ತಾ ಇಲ್ಲ ವಾಯ್ಸ್. ನೋಡಿ ಈ ಥರ ಕಟ್ ಮಾಡಿ ಇಟ್ಕೋ. ಈ ಥರ ಎರಡು ಮೀಟರ್ ಬಟ್ಟೆನ ತಗೊಂಡು ಈ ಥರ ನಾಲ್ಕು ಫೋಲ್ಡ್ ನಾಲ್ಕು ಫೋಲ್ಡ್ನ ಮಾಡ್ಕೋಬೇಕಾಗುತ್ತೆ. ನಾಲ್ಕು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ.
ನಂತರ ಇದು ಅಳತೆಗಂತ ತಗೊಂಡಿರೋದು, ಇದನ್ನು ಅಳತೆಗೆ ಇಟ್ಕೊತೀನಿ. ನಿಮ್ಗೆ ಯಾವ್ದು ಮನೆಯಲ್ಲಿ ಕಂಫರ್ಟೇಬಲ್ ಅನಿಸುತ್ತೆ ಪ್ಯಾಂಟು, ಆ ಪ್ಯಾಂಟ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಅದನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲ ನಾನು ಪ್ಯಾಂಟೆಲ್ಲ ಯೂಸ್ ಮಾಡಲ್ಲ, ನಾನು ಅಳತೆನೇ ತೊಗೊತೀನಿ, ಬಾಡಿ ಮೆಜರ್ಮೆಂಟ್ ತೊಗೊತೀನಿ ಅಂತ ಅಂದರೆ ನೀವು ಅವ್ರ ಬಾಡಿ ಮೆಜರ್ಮೆಂಟ್ ಏನೇನಿದೆ ಅದನ್ನು ತೊಗೊಂಡು ಕಟ್ ಮಾಡ್ಬೋದು. ಈ ಥರನೂ ಕೂಡ. ಇಲ್ಲ ಅವ್ರ ಹತ್ರ ಪ್ಯಾಂಟ್ ಯಾವುದಾದ್ರೂ ಕಂಫರ್ಟೇಬಲ್ ಇದ್ದರೆ ಇಸ್ಕೋಬೇಕು. ಇಸ್ಕೊಂಡು ಈ ಥರ ಅವ್ರದ್ದು ಪ್ಯಾಂಟ್ನ ಅಳತೆ ಮಾಡ್ಕೋಬೇಕಾಗುತ್ತೆ. ಈ ಥರ ಅಳತೆ ಮಾಡ್ಕೊಂಡು ತೊಗೊಳ್ಳಿ. ಎಷ್ಟು ಲೆಂತ್ ಇದೆ, ಎಷ್ಟು ಎಷ್ಟು ವಿಡ್ತ್ ಇದೆ ಅಂತ ಹೇಳಿ ತೊಗೋಬೇಕು. ಮತ್ತು ಸೊಂಟದ ಅಳತೆ ಏನು ಅಂತ ಎಲ್ಲ ತೊಗೊಂಡು ನೀವು ಕಟ್ ಮಾಡ್ಬೋದು. ಈಗ ನೋಡಿ, ನಾನು ಈ ಪ್ಯಾಂಟ್ನ ತೊಗೊತಾ ಇದ್ದೀನಿ, ಪ್ಲಾಜಾ ಪ್ಯಾಂಟ್ನ. ಈ ಸೈಡು ಈ ಸೈಡು ಈ ಥರ ಪ್ಯಾಂಟ್ನ ಇಟ್ಕೊಳ್ಳಿ. ನಮ್ಮ ಸೈಡು ಈ ಥರ ಇಟ್ಕೋಬೇಕು. ಮತ್ತು ಇದು ಓಪನ್ ಸೈಡ್, ಇದು ನಾವು ಸ್ಟಿಚ್ ಮಾಡಬೇಕಾಗಿರೋ ಸೈಡ್, ಇದು ಇದು ಓಪನ್ ಸೈಡು. ಇದನ್ನು ಈ ಥರ ಇಟ್ಕೊಳ್ಳಿ. ಇಲ್ಲಿ ಸೊಂಟದ ಅಳತೆ ಬಂದು ಇದು ಎಷ್ಟಿದೆ ಅಷ್ಟೇ ತೊಗೋಬೇಡಿ. ಫುಲ್ಲು ನಾವು ಎರಡು ಮೀಟ್ರ್ ತೊಗೊಂಡಿರ್ತೀವಲ್ಲ, ಅದು ಫುಲ್ಲು ತೊಗೋಬೇಕಾಗುತ್ತೆ. ನನಗೆ ಪ್ಯಾಂಟ್ ಸ್ವಲ್ಪ ಅಗಲ ಬೇಕಾಗಿರೋದ್ರಿಂದ ನಾನು ಇದೇ ಅಳತೆ ತೊಗೊತಿಲ್ಲ, ಈ ಥರ ಇಟ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಬಂದುಬಿಟ್ಟು ನನಗೆ ಅಗಲ ಬೇಕು, ಅದರಿಂದ ನಾನು ಇದನ್ನು ಇಲ್ಲಿಗೆ ಹಾಕ್ತಾ ಇಲ್ಲ, ಇಲ್ಲಿ ಎಂಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಎಂಡಲ್ಲಿ ಅಳತೆನ ಮಾಡ್ತಾ ಇದ್ದೀನಿ. ಈಗ ಬನ್ನಿ ಫ್ರೆಂಡ್ಸ್, ಇದನ್ನು ಮಾರ್ಕ್ ಮಾಡ್ತೀನಿ ನೋಡಿ. ಹೀಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಮಾರ್ಕ್ ಮಾಡಿಕೊಂಡು ಹೀಗೆ ಅಂದರೆ ನಾವು ಇಲ್ಲಿದೆ, ಇದು ಹೊಲ್ದಿರೋದಲ್ವಾ, ಇಲ್ಲಿದೆ ಅಂದರೆ ಸ್ವಲ್ಪ ಒಂದು ಈಗ ನೋಡಿ, ಇದು ನೈನ್ ಇದೆ. ನೈನ್ ಅಂದರೆ ಇದು ಪ್ಯಾಂಟ್ ಎಲ್ಲ ಸ್ವಲ್ಪ ಇದು ಸುಕ್ಕಾಗಿದೆ ನೋಡಿ. ಇದರಿಂದ ಟೆನ್ ಇದೆ ಅಂದ್ಕೊಳ್ಳಿ. ಇದು ಟೆನ್ ಇದೆ ಅಂದರೆ ನೀವು ಇಲ್ಲಿ ಟ್ವೆಲ್ನ ಇಟ್ಕೋಬೇಕಾಗುತ್ತೆ. ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ. ಇಷ್ಟು ಒಳಗಡೆ ಹೊಲಿಗೆಗೆ ಹೋಗುತ್ತೆ. ಮತ್ತು ಇದು ನಮಗೆ ಹಾಕೋಬೇಕಾದ್ರೆ ಕಂಫರ್ಟೇಬಲ್ ಅನಿಸುತ್ತೆ. ಎರಡನ್ನು ಎಕ್ಸ್ಟ್ರಾ ಇಟ್ಕೊಳ್ಳಿ. ಇಲ್ಲಿ ಪ್ಯಾಂಟ್ ಹೊಲಿಯೋದು ಮತ್ತು ಕಟಿಂಗ್ ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್. ಇದು ಅಷ್ಟೊಂದು ಇದು ಇರಲ್ಲ. ನಾನು ಕೂಡ ಯೂಟ್ಯೂಬ್ ನೋಡೇ ಕಲ್ತ್ಕೊಂಡು ಹೊಲಿತಾ ಇರೋದು, ಯಾವ ಟೈಲರ್ ಹತ್ರನೂ ಹೋಗಿ ಕಲ್ತಿಲ್ಲ ನೋಡಿ ಈ ಥರ. ನೆಕ್ಸ್ಟ್ ನಮಗೆ ಇನ್ನೊಂದು ಚೂರು ಜಾಗ ಬಿಡಬೇಕಂತ ಅಂದರೆ ಇಷ್ಟೇ. ನೆಕ್ಸ್ಟ್ ಇಲ್ಲಿ ಏನು ಕಟ್ ಮಾಡೋದು ಬೇಡ, ಇಲ್ಲಿ ಕಟ್ ಮಾಡೋದೇನು ಬೇಡ. ತೆಳ್ಳಗಿದ್ರೆ ಇಲ್ಲಿ ಬೇಕಾದರೆ ಕಟ್ ಮಾಡ್ಕೊಳ್ಳಿ. ಸೊ ನಮಗೆ ಬೇಡ, ಕಂಫರ್ಟ್ ಕಂಫರ್ಟೇಬಲ್ ಆಗಿರಬೇಕು ನೀಟಾಗಿ. ಇದು ಈ ಥರ ನೋಡಿ, ಈ ಥರ ನೆರಿಗೆಗಳು ಕುತ್ಕೋಬೇಕು, ಈ ಥರ ನೆರಿಗೆಗಳು ಕುತ್ಕೋಬೇಕು ಅಂತ ಅಂದರೆ ಹಾಗೆ ಬಿಟ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ನೋಡಿ ಈ ಥರ ಕಟ್ ಮಾಡ್ಕೋಬೋದು. ಈ ಥರ ಇಲ್ಲಿ ನಾವು ಇದನ್ನು ಹಾಕ್ತೀವಲ್ಲ, ಎಲೆಕ್ಟ್ರಿಕ್ ಹಾಕ್ತೀವಲ್ಲ, ಇದು ಫುಲ್ ಇದು ಆಗಿಬಿಡುತ್ತೆ, ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಇಲ್ಲ ನಾನು ಡೋರಿ ಹಾಕ್ತೀನಿ ಅಂದರೆ, ನೀವೇನಾದರೂ ಡೋರಿ ಹಾಕ್ತೀನಿ ಅಂದರೆ ಒಳಗಡೆ ಇದೆ ಈ ಥರ ಮಡಿಸ್ಬಿಟ್ಟು ನೋಡಿ, ಈ ಥರ ಮಡಿಸ್ಬಿಟ್ಟು ಡೋರಿ ಹಾಕ್ಬೋದು. ಇಲ್ಲಿ ಒಂದೊಂದು ಎರಡೆರಡು ನೆರಿಗೆನ ಹಾಕ್ಕೋಬೋದು. ಇದು ತುಂಬ ತೆಳು ಇದೆ, ಇದನ್ನು ಹೀಗೆ ಹೊಲಿಯೋಕ್ಕಾಗಲ್ಲ. ಇದರಲ್ಲಿ ಲೈನಿಂಗ್ ಹಾಕ್ತೀನಿ ಫ್ರೆಂಡ್ಸ್, ಲೈನಿಂಗ್ ಹಾಕ್ಬಿಟ್ಟು ಹೊಲಿಬೇಕಾಗುತ್ತೆ. ನಾನು ಜಸ್ಟ್ ಸ್ಯಾರಿಗಂತ ತೊ ಈಗ ನನ್ನ ಹತ್ರ ಚೂಡಿದಾರದ ಪೀಸ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಒಂದು ಚೆನ್ನಾಗಿರೋ ಪೀಸ್ ಇರಲಿಲ್ಲ, ಅದರಿಂದ ನಾನು ಸ್ಯಾರಿಯಲ್ಲಿ ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಅಗಲ ಬಂದಿದೆಯಲ್ಲ, ಏನಾದರೂ ಡೋರಿ ಹಾಕ್ತೀನಿ ಅಂತ ಅಂದರೆ ನೀವು ನೆರಿಗೆನೇ ಹಾಕಬೇಕಾಗುತ್ತೆ, ನೆರಿಗೆ ಇಡಿ. ಹಾಂ, ಇಲ್ಲ ನಾನು ಡೋರಿ ಹಾಕಲ್ಲ, ನಾನು ಎಲೆಕ್ಟ್ರಿಕ್ ಹಾಕ್ತೀನಂತ ಅಂದರೆ ಹೀಗೆ ಹೊಲಿದು ಬಿಡಿ. ಆಮೇಲೆ ಎಲೆಕ್ಟ್ರಿಕ್ ಬಂದುಬಿಟ್ಟು ನಿಮಗೆ ಎಷ್ಟು ಅಳತೆ ಬೇಕು ಅಂತ ಅಂದರೆ ಇಷ್ಟು ಇಷ್ಟಿದ್ರೆ ಸಾಕು. ಒಂದು ಚಿಕ್ಕದಾಗಿರೋದು ಹಾಕಿ ನಿಮ್ಮ ಸೊಂಟದ ಅಳತೆ ಮಾಡಿಕೊಂಡು ಹಾಕಿ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ನಮಗೆ. ಈ ಥರ ನೋಡಿ ಆಗಿದೆ. ನೋಡಿ ಪ್ಲಾಜಾ ಪ್ಯಾಂಟ್ನ ನಾನು ಕಟ್ ಮಾಡಿದ್ದೀನಿ. ಇದನ್ನು ನಾರ್ಮಲ್ ಪ್ಯಾಂಟ್ ಆಗಿದ್ರೂ ಮಾಡ್ಕೋಬೋದು, ಪ್ಲಾಜಾ ಆದರೂ ಮಾಡ್ಕೋಬೋದು. ನಾರ್ಮಲ್ ಪ್ಯಾಂಟ್ ಥರನೂ ಹಾಕ್ಕೊಳ್ಳಿ, ನಾರ್ ಪ್ಲಾಜಾ ಪ್ಯಾಂಟ್ ಥರನೂ ಹಾಕ್ಕೊಳ್ಳಿ. ಎಲೆಸ್ಟಿಕ್ ಹಾಕಿದರೆ ಪ್ಲಾಜಾ ಆಗುತ್ತೆ, ಡೋರಿ ಹಾಕಿದರೆ ನಾರ್ಮಲ್ ಆಗುತ್ತೆ, ಓಕೆನಾ? ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ವಿನೋತ್ ಅವರೇ ನೋಡಿ, ನಿಮಗೋಸ್ಕರ ಕಟ್ ಮಾಡಿದ್ದೀನಿ, ನೋಡ್ಕೊಳ್ಳಿ, ನೀವು ಕಟ್ ಮಾಡ್ಕೊಳ್ಳಿ ಮತ್ತು ಡ್ರೆಸ್ನ ಹಾಕ್ಕೊಳ್ಳಿ, ಓಕೆನಾ? ಮೇಲ್ಗಡೆ ಟಾಪ್ನ ಹೊಲಿಯೋಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ, ಹೊಲ್ಕೊಂಡು ಹಾಕ್ಕೊಳ್ಳಿ, ಓಕೆನಾ? ನೋಡಿ ಆಗಿದೆ, ಕಟ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಬಂದು ತುಂಬ ಅಗಲ ಆಗಿದೆ ನನಗೆ ಅಂತ ಅಂದರೆ ಜಾಸ್ತಿ ಅಗಲನೇ ಇರಬೇಕು ಅಂದರೆ ನಾವು ಹಾಕ್ಕೋಬೇಕಾದ್ರೆ ಕಂಫರ್ಟೇಬಲ್ ಅನಿಸುತ್ತೆ. ಇಲ್ಲಾಂದರೆ ಅದು ಒಂಥರ ಒಂದು ಸಲ ಹಾಕ್ತೀವಿ, ಎರಡು ಸಲ ಹಾಕ್ತೀವಿ, ಮೂರನೇ ಸಲಕ್ಕೆ ಬಿಸಾಕ್ತೀವಿ. ಅದರಿಂದ ನಾವು ಇದನ್ನು ಜಾಸ್ತಿ ಅಗಲ ಬಿಡಬೇಕು. ಇಲ್ಲ ನೆರಿಗೆ ಇಟ್ಕೊತೀನಿ ಅಂದರೆ ನೆರಿಗೆ ಇಟ್ಕೊಳ್ಳಿ, ಇಲ್ಲ ಎಲೆಕ್ಟ್ರಿಕ್ ಹಾಕಿದರೆ ಯಾವ ನೆರಿಗೆ ಹಾಕೋದು ಬೇಡ, ಅದು ಕಂಫರ್ಟೇಬಲ್ ಆಗಿರುತ್ತೆ ನಮಗೆ. ತುಂಬ ತೆಳ್ಳಗಿದ್ದೀರಿ ತುಂಬ ತೆಳ್ಳಗಿದ್ದೀನಿ ನಾನು, ಅಷ್ಟೊಂದು ಬೇಡ ಅಂದರೆ ಸ್ವಲ್ಪ ಬೇಕಾದರೆ ಎರಡು ಮೀಟ್ರ್ಗಿಂತ ಒಂದು ಒಂದು ಮುಕ್ಕಾಲಷ್ಟು ತೊಗೋಬೋದು. ಎರಡು ಮೀಟ್ರ್ ಅಂತೂ ಬೇಕೇ ಬೇಕು ಒಂದು ಪ್ಯಾಂಟ್ ಹೊಲಿಬೇಕಂತ ಅಂದರೆ. ನೋಡಿ ನಾನು ಎರಡು ಮೀಟರಲ್ಲಿ ಹೊಲ್ದಿದ್ದೀನಿ, ಹೊಲ್ದಿಲ್ಲ, ಕಟ್ ಮಾಡಿದ್ದೀನಿ. ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ವಿನುತಾ ಅವ್ರಿಗೋಸ್ಕರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವ್ರು ಕೇಳಿದರು ನನಗೆ ಪ್ಯಾಂಟ್ ಕಟ್ ಮಾಡೋದು ಹೇಳ್ಕೊಡಿ ಅಕ್ಕ ಅಂತ, ಅದರಿಂದ ನಾನು ಕಟ್ ಮಾಡಿ ತೋರಿಸಿದ್ದೀನಿ. ನೋಡಿ ಹೇಗಿದೆ. ವಿನುತಾ ಅವರೇ ನೋಡಿದ್ರಾ? ನೋಡಿದರೆ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ, ಹೇಗಿದೆ ಅಂತ. ನೀವು ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. Okay, bye friends.